ನಮ್ಮಮ್ಮನ ದುಡ್ಡು ಕೊಟ್ಟಿರೋದು ಈ ಆಶಂಕರನ ಕಣ್ಣಿಗೆ ಬಿದ್ದೋಗ್ಬಿಡ್ತಲ್ಲ. ಅವನೇನು ಅವ್ರ ಅಪ್ಪನ ಕೇಳ್ಬಿಟ್ರೆ ಏನು ಗತಿ? ಹೇಳ್ಬೇಡ ಅಂತ ಹೇಳ್ಬೇಕು. ಆಶಂಕ್ರ, ಲೇ ಆಶಂಕ್ರ!
ಏನಮ್ಮ?
ಇವತ್ತೇನು ಸ್ಕೂಲಿಂದ ಬಿರಿನ್ ಬಂದ್ಬಿಟ್ಟಿದ್ಯಾ?
ಇವತ್ತು ಒಂದಿಚ್ಚಲು ಅಷ್ಟೇ.
ಓ ಹೌದಾ?
ಏನೆಲ್ಲ?
ಅದೇ ನಿಮ್ಮ ಚೆನ್ನಮ್ಮಜ್ಜಿ ಬಂದು ಕಾಸು ಕೊಟ್ಟಿರೋ ವಿಷಯ ನಿಮ್ಮ ಅಪ್ಪನ ಕೇಳಬೇಡ.
ಯಾಕ?
ಹೇಳ್ಬೇಡ.
ಹಂಗಾರೆ ಕುರು, ನಾನು ಅಮ್ಮಿಕ ತೊತ್ಬಿಟ್ಟು ಅನ ತಾಳ ಎಲ್ಲ ತೀಡೋಯ್ತು, ನಮ್ಮಪ್ಪನ ನಮ್ಮ ಅಮ್ಮನ ನಮ್ಮ ಮನೆಕ ಬರ್ತಾಳೆ ಅಂತ ಹೇಳ್ತೀನಿ ನಾನು.
ಇವಾಗ ಅರ್ಜೆಂಟ್ ಏನಿಲ್ಲ, ಅರ್ಜೆಂಟ್ ಏನಿಲ್ಲ. ನಾನು ಆರಾಮಾಗೇ ಇದ್ದೀನಿ, ಈ ಮನೆಗೆ ಆರಾಮಾಗಿರ್ತೀನಿ ನಾನು.
ಚೆನ್ನಮ್ಮಜ್ಜಿ ದೊತ್ತಾಳ ಬೈತಾಳ ಅಷ್ಟೇ ನಿನ್ನ.
ಏನು ಭಯ ಇಲ್ಲ, ನನ್ನ ಹತ್ರನೇ ಕಾಸಿರ್ಲಿ. ನಿಮ್ಮ ಅಪ್ಪನಿಗೆ ಯಾವುದೇ ಕಾರಣಕ್ಕೂ ಹೇಳ್ಬೇಡ ದುಡ್ಡು ಕೊಟ್ಟಿರೋ ವಿಷಯ.
ಆ ಎಂತ ಮಾತು ಹೇಳ್ತಾಳೆ ನೀನು? ಏ ಆದಿತಂತ್ರ, ಬಾ ಇನ್ನ ಯಾಕ ನೀನು ಆ ಮನೆಗೆ ಬರ್ದಿರ ಇರ್ತು ತಂದಿರೋದು?
ಅಯ್ಯೋ ಕಾಸು ಕೊಡ್ಬೇಕಲ್ಲಮ್ಮ, ಅದಕ್ಕೆ ನಿಮ್ಮ ತಾತಂದು ಸಾಲ ತೀರ್ಸ್ಬಿಟ್ಟು ಆಮೇಲೆ ಬರ್ತೀರಿ.
ಚೆನ್ನಮ್ಮಜ್ಜಿ ತೊತ್ಬಿಟ್ಟು ಹೋಳಂತಲ್ಲ ಆದಿತಂತ್ರ ನೀ ಹೇಳ್ ನಂಕ.
ಅಯ್ಯೋ ಇನ್ನೂ ಕೊಡ್ಬೇಕು, ಇನ್ನೂ ಕೊಡಬೇಕು. ಹ್ಞೂ ಇನ್ನೂ ಜಾಸ್ತಿ ಕೊಡಬೇಕು. ಚೆನ್ನಮ್ಮಜ್ಜಿ ಕೊಟ್ಟಿದ್ದ ದುಡ್ಡು ಸಾಲಲ್ಲ, ಅದಕ್ಕೆ ಅದಕ್ಕೆ ಕೂಡಿಕ್ಕೆ ಕೊಡ್ತೀವಿ ಬಿಡು ನಾವು ನಿಧಾನವಾಗಿ.
ಇಲ್ಲ ತೇತನಕ್ಕ ಮೂರು ಅಚ್ಚ ಕೊಡೇಕ. ಹ್ಞೂ ಚೆನ್ನಮ್ಮಜ್ಜಿ ಬೆಳಗ್ಗೆ ತೊತ್ತಿದ್ದು ಓಲು, ನಿನ್ನ ತಾತ ತೊತ್ತಿದ್ದು ಆ ಮನೆಕ ಹೋವಂತ. ಇವಾಗ ಅಮ್ಮನ ಯಾರಿಗೂ ಯಾವರ ಅಂತ ಹೇಳ್ತಾವಳೆ. ಮೋ ನೀನೆಲ್ಲ ನಾಟಕ ಆಡಲ್ಲ ನೀನು, ಬಾ ಮುಚ್ಚಂಗಿಡೋದ್ ನೀನು. ಹ್ಞೂ ಚೆನ್ನಮ್ಮಜ್ಜಿ ಕೊಟ್ಟಿರೋ ಕಾಟು ತಿವಪ್ಪ ತಾತಿಂಕ ಕೊಟ್ಟಿಟ್ಟು ನೀನು ಮನೆಕ ಬಾ. ಹ್ಞೂ ಎದೆಳ ತಾತ ಮಗು.
ಲೆಕ್ಕ ಕೊಡೋಣ ಬಿಡ ನಿಧಾನವಾಗಿ, ಏನು ಪರವಾಗಿಲ್ಲ.
ಪರವಾಗಿಲ್ಲ ಗಿಡವಾಗಿಲ್ಲ ಇಲ್ಲ, ಕಾಸು ಕೊಡಗು.
ಅಯ್ಯೋ ನಂಗೇನ ಆ ಮನೆಗೆ ಇರೋಕೆ ಇಷ್ಟ ಇಲ್ಲ. ಹ್ಞೂ ನಂಗೆ ಈ ಮನೆಗೆ ಆರಾಮಾಗಿದ್ದೀನಿ ನಾನು. ಯಾರು ಬರ್ತಾರೆ ಹೋಗ ಆ ಮನೆಗೆ.
ಅಂಗಡಿ ಕಾಸು ಕೊಡು. ಹ್ಞೂ ನಾನು ಚೆನ್ನಮ್ಮಜ್ಜಿಕ ವಾಪಸ್ ಕೊಟ್ಟಿದ್ದು ಬರ್ತೀನಿ.
ಹಾಂ ಹೋಗಲೇ ಹೋಗ.
ಅಂಗಡಿ ತಿವಪ್ಪ ತಾತಿನ ಕೊಡು.
ಇವತ್ತು ಏನೋ ದಿನ ಚೆನ್ನಾಗಿಲ್ಲಂತೆ, ಅದಕ್ಕೆ ಹ್ಞೂ ಕೊಡಲ್ಲ ಕಾಸು. ಹ್ಞೂ ಇವತ್ತು ಶುಕ್ರವಾರ, ಮನೆಗೆ ಬಂದಿರೋ ಲಕ್ಷ್ಮಿನ ಕೊಡ್ಕೊಡ್ದು.
ಇವತ್ತು ಚುಕ್ಕಳ ಅಲ್ಲ, ಶನಿವಾರ ಇವತ್ತು. ಹ್ಞೂ ನಮ್ಕ ಒಂದಿಚ್ಚಲು ಇದ್ದಿದ್ದು. ಓ ಎಂದೇತಿಯ ನೀನು?
ಅಯ್ಯೋ ಇವು ಮಕ್ಕಳೆಲ್ಲ ಇವು ರಾಕ್ಷಸಿಗಳು. ಲೈ ಹೋಗ್ರಿ, ಆಡ್ಕೊ ಹೋಗ್ರಿ, ನಾನು ಕೊಡ್ತೀನಿ ಹೋಗ್ರಿ ನಿಧಾನವಾಗಿ. ನಿಮ್ಮ ಶಿವಪ್ಪ ತಾತನ್ಕ ಕೊಡ್ತೀನಿ ಹೋಗ್ರಿ.
ಕೊಡು ಬಾ. ಹ್ಞೂ ಚಿವಪ್ಪ ತಾತಿ ನಾನು ಮಗ ಏನೋ ಮಾತಾಡ. ಕೊಡು ಬಾ ಕಾಚಕ್ಕೊಂಬ.
ಲೇ ಸಾಯಂಕಾಲ ಕೊಡ್ತೀನಿ ಹೋಗ.
ಏನದು? ಏನೋ ಅಮ್ಮನು ಮಕ್ಳು ಏನೋ ಮಾತಾಡ್ತಾ ಇದ್ದೀರಿ?
ಆಗ ನಮ್ಮ ಅಪ್ಪನ್ ಬಣ್ಣ. ಅಪ್ಪ ಬೈ ಬೈ.
ಅಯ್ಯೋ ಭಗವಂತ, ಈ ಅಪ್ಪನ ಇವಾಗೇ ಬರ್ಬೇಕಾ?
ಇವತ್ತು ಸ್ಕೂಲ್ಗೆ ಹೋಗಿಲ್ಲ?
ಬಾ, ಇವತ್ತು ಶನಿವಾರ ಒಂದಿಚ್ಚಲ.
ಅಯ್ಯೋ, ನಾನು ತಲೆಕಾಯಿಕಿಷ್ಟು ಮರ್ತಾ ಹೋಗ್ಬಿಟ್ಟು ನೋಡಿ ನಾನು.
ಅಪ್ಪ.
ಏನಪ್ಪ?
ಬೆಳಗ್ಗೆ ಚೆನ್ನಮ್ಮಜ್ಜಿ ಬಂದಿಲ್ಲ.
ಹೌದೇನೋ? ಲೈ, ಅತ್ತೆ ಬಂದವಳಂತ ಏನೋ ಅಡುಗೆ ಮಾಡ್ತೀರಿ, ಇದ್ಯಾಕೆ ಇಲ್ಲಿ ಕೂತಿದ್ಯಾ?
ಇಲ್ಲ ಇಲ್ಲ, ನಮ್ಮ ಅಮ್ಮನ ಹೋದ್ಲು, ಅದೇನೋ ಕೆಲಸ ಇತ್ತಂತೆ, ಅದಕ್ಕೆ ನಮ್ಮ ಅಣ್ಣ ನಮ್ಮ ಅಮ್ಮನಿಬ್ರು ಬಂದಿದ್ರು, ಹೋದ್ರು ಅವರು.
ಹೌದೇನೋ? ಹಂಗೆ ಹೊರಟ್ಬಿಟ್ಲ, ಇರು ಅಂತ ಹೇಳಕ್ಕಾಗಿಲ್ಲ.
ಅರ್ಜೆಂಟ್ ಕೆಲಸ ಇತ್ತಂತೆ, ಹಂಗೆ ಹೊರಟುಬಿಟ್ರು.
ಅಪ್ಪ.
ಏಯ್ ನಿಮ್ಮ ತಾತನ ಕೂಗ್ತಾರ ನೋಡು, ನಿಮ್ಮ ಸಾವಿತ್ರಮ್ಮನ ಎಲ್ಲ ಕೂಗ್ತಾರೆ, ಹೋಗ್ರಿ ಇಬ್ರು ಒಳಕ.
ಅಪ್ಪ, ಚೆನ್ನಮ್ಮಜ್ಜಿ ಬಂದಿಲ್ಲು, ತಾತ ಕೂತ್ಲು.
ಲೈ, ಏನ್ ಕಾಸ? ಏನ್ ಕಾಸು?
ಲೇ ರೋಷತ್, ಬಾಯಿ ಮುಚ್ಕೊಂಡಿರ ನೀನು. ಏನ್ ಕಾಸಪ್ಪ?
ಅಪ್ಪ, ಅದೇ ಶಿವಪ್ಪ ತಾತಕ ಮೂರು ಅಚ್ಚ ಕೋಟೆ ಕಾಯ್ತಲ್ಲ, ಅದಕ್ಕೆ ಚೆನ್ನಾಮತ್ತಿ ಆಡಾಡ ಹತ್ರ ತೇಳಿತ್ತು ಕಾಚು ಏಕಮನ್ನಿ ಚಾವಜಮ್ಮನ ಕೈಲಿ ತೊತ್ತಳು. ನೀನು ಪಚ್ಚು ಕಾಚು ಗೊತ್ತಿತ್ತು, ಆ ಮನೆ ತೇಡ್ಕ, ಈ ಮನೆಗ ಇಡಬೇಡ ಅಂತ ಹೇಳಲು ನಿಂಕ ತೊತ್ತಿಲ್ಲಪ್ಪ ಅಮ್ಮನ ತಾತ?
ಇಲ್ಲ, ಹೇಳ ಇಲ್ಲ ನಂಗೆ ಈ ಮಾತು.
ಅಪ್ಪ, ಅಮ್ಮನಕ ಈ ಮನೆಕ ಬರಕ ಇಚ್ಛೆ ಇಲ್ಲಂತೆ, ಆ ಮನೆಗೆ ಇರಕಂತೆ. ಹ್ಮ್.
ಲೈ, ಅದ್ ನಮ್ಮ ಅಮ್ಮನ್ ನನ್ ಕೊಟ್ಟಿರೋ ದುಡ್ಡು. ಹಾ, ಬಾಯಿ ಮುಚ್ಕೊಂಡಿರ್ಬೇಕು.
ಹ್ಞೂ, ನಿನಗ್ ತೊತ್ತಿದಳ, ನಂಗ ಹೇಳಲು ಚೆನ್ನಮ್ಮತ್ತಿ, ಈ ಕಾಚು ನಿಮ್ ತಾತನ್ಕ ಕೊಟ್ಟಿದ್, ನೀವು ಆ ಮನೆ ಸೇರ್ಕೊಳ್ರಪ್ಪ ಅಂತ. ಅಪ್ಪ, ಬೇಕಾರೆ ನರಿ ಹೋಣ, ಚೆನ್ನಮ್ಮತ್ತಿನ ಕೇಳೋಣ ನಾವು.
ಹೌದೇನೆ? ಏಯ್ ಹೇಳ, ಮಕ್ಕಳು ಸುಳ್ಳು ಹೇಳಲ್ಲ ಅವರು. ಏನು ಏನು ಹೇಳಿದ್ ನಿಮ್ಮಮ್ಮನ? ಹಾಂ, ಏನಕ್ಕೆ ಬಂದಿದ್ದು ನಿಮ್ಮಮ್ಮನ?
ನಮ್ಮಮ್ಮನ ಅಯ್ಯೋ ಅದೇನೋ ಕೆಲಸ ಇತ್ತಂತೆ ಬಂದಿದ್ಲು. ಆ ಮಕ್ಕಳ ಮಾತು ಕಟ್ಕ ನೀನು. ಹಾಂ, ಆ ಮಕ್ಕಳ ಮಾತು ಕೇಳಬೇಡ ನೀನು. ಆ ಮಕ್ಕಳಿಗೆ ಏನು ತಿಳಿತದೆ? ಏನೋ ಒಂದು 500 ಸಾವಿರನೋ ಕೊಟ್ಲು, ಇಂದಮ್ಮ ಇಕ್ಕಮ್ಮ ಏನಕ್ಕನ ಖರ್ಚಿಗಿರ್ಲಿ ಅಂತ. ಹ್ಞೂ.
ಅಪ್ಪ, ಇಲ್ಲ, ಮೂರು ಅಚ್ಚ ಕೊತ್ತಿಡು. ಹ್ಞೂ, ಚೆನ್ನಮ್ಮತ್ತಿ ಶಿವಪ್ಪ ತಾತಕ ಕೊತ್ತಿತ್ತು, ನೀನು ಪಚ್ಚು ಮನೆ ಕೇಳ್ಕ, ಅವಳ ಹತ್ರ ಇವಳ ಹತ್ರ ಈಗ ಮನ್ನಿರೋದ್ ನಾನು, ನೀನ್ ಚೆನ್ನಾಗಿರಕು ಅಂತ ಹೇಳಲ್ಲ. ಅಮ್ಮನ್ ಮಾತು ಕೇಳ್ಬೇಡಪ್ಪ ನೀನು.
ಲೈ, ನೀವು ನಡೀರಿ ಒಳಕ ನಡೀರೆ.
ಎಲ್ಲೇ ದುಡ್ಡು? ದುಡ್ಡಲ್ಲಿ ಮಾತಾಡಬೇಕು, ಇಲ್ಲಾಂದ್ರೆ ಬೀಳ್ತಾವೆ ಏಟಿಗೆ ನಿಂಕ.
ಅಯ್ಯೋ, ಯಾವ ದುಡ್ಡಪ್ಪ ಸಮಯ ನಾನೇನ ತಿಳ್ಕೊಂಡಿದ್ಯಾ ದುಡ್ಡು ದುಡ್ಡು ಅಂತ? ನನ್ನ ಹತ್ರ ಯಾವ ದುಡ್ಡು ಇಲ್ಲಪ್ಪ. ಅಯ್ಯೋ, ಯಾವ ದುಡ್ಡು ಇಲ್ಲಪ್ಪ, ಏನು ದುಡ್ಡು ದುಡ್ಡು ಅಂತ ಇದೆಯಾ? ನನ್ನ ಕೈಗೆ ಯಾವಾಗ ತಂದು ಕೊಟ್ಟಿದ್ದೆ? ನಮ್ಮ ಅಮ್ಮಂಗ 1 ಲಕ್ಷ ರೂಪಾಯಿ ಕೊಡಬೇಕಾಗಿತ್ತಲ್ಲ ನಾನು, ಅದನ್ನು ವಾಪಸ್ ಕೊಟ್ನಿ. ಅದನ್ನು ನೋಡ್ಬಿಟ್ಟು ಅವರಿಬ್ಬರು ಹಂಗೆ ಹೇಳ್ತಾವ್ರೆ.
ಅಪ್ಪ, ಬೇಕಾದ್ರೆ ನಾವು ಚೆನ್ನಮ್ಮಜ್ಜಿ ಮನೆಗೆ ಹೋಗೋಣ ಬಾಪ. ಬಾ ಹೋಗೋಣ, ಚೆನ್ನಮ್ಮಜ್ಜಿ ಅವಳ ಹತ್ರ ಇವಳ ಹತ್ರ ಈಗ ಬಂದಿರೋದಂತೆ ಬಾಪ.
ಏಯ್ ನಡಿ, ಕೊನ್ನಡಿ ದುಡ್ಡು. ನಮ್ಮಪ್ಪನ ಮನೆಗೆ ಅವನೇನೋ ಕೊಡ್ತೀನಿ.
ಅವಳಪ್ಪ ಶಿವಪ್ಪ ತಾತನ ಅವಳೆ ಯಾಕಮ್ಮಪ್ಪ ಕಾಚು? ಅಪ್ಪ, ಬಿಡಿನ ಯಾಕಂಬ ಹೋಗು. ಹ್ಮ್, ನಿಮ್ಮದು ನೂಮಾಗ ಮಂಚ ಎಲ್ಲ ಆಚೆನ ಶಿವಪ್ಪ ತಾತನ ನಿಮ್ದು ನೂಮು ಎತ್ತು ತನ ಆಯ್ತು. ಅಪ್ಪ ಓ ಅಪ್ಪ, ಅಪ್ಪ ಓ ಬಿಡಿನ ಶಿವಪ್ಪ ತಾತಕ ತಾತ ಸುತ್ತಿರ ನಾವು. ಹ್ಮ್, ನಮ್ಮನೆಗ ನಾವು ಹೋಗೋಣ. ಆ?
ಎದಳ ಮೇಕೆ ನಡಿಯೇ, ಇಲ್ಲಿ ಎಗಿರ್ಸಿ ಒದ್ದು ಬಿಡ್ತೀನಿ ಮಕ್ಕಕ್ಕ. ಮುಕ್ಕಾಗ ಬೇಗ ರಕ್ತ ಬಂದ್ಬಿಡ್ಬೇಕು. ನಡಿ. ಅಯ್ಯಮ್ಮನ ಅವ್ರ ಹತ್ರ ಇವ್ರ ಹತ್ರ ಸಾಲ ಇಸ್ಕೊಂಬಂದು ಕೊಟ್ಟವಳಂತೆ, ನೀನು ನೋಡಿದ್ರೆ ಈ ಆಟ ಆಡ್ತಾ ಇದೀಯಾ? ಹಾಂ.
ಅಪ್ಪ, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಪ್ಪ, ನಮ್ಮ ಅಮ್ಮನು 1 ರೂಪಾಯಿ ನನ್ನ ಕೈ ಕೊಟ್ಟಿಲ್ಲ. ಹ್ಞೂ, ಕೊಟ್ಟಿಲ್ಲ ನಮ್ಮ ಅಮ್ಮನು.
ಅಪ್ಪ ಇಲ್ಲ, ಚೆನ್ನಮ್ಮಜ್ಜಿ ಬಂದಿದ್ದು ನಾನು ನೋಡಿನಪ್ಪ, ನೋಡಿನ್ ನಾನು. ಚೆನ್ನಮ್ಮಜ್ಜಿ ಬ್ಯಾಗ್ ಕೈಯಾಗ ಇಟ್ಕೊಂಡ್ ಬಂದಿಲ್ಲ.
ನನ್ನ ಕೊಡ್ತಾ ನಾನೇನು ಮಾಡಿದ್ನಿ?
ಅದಕ್ಕೆ ಮಕ್ಕಳು ಸುಳ್ಳು ಹೇಳ್ಬಿಡ್ತಾರೇನೆ? ಮಕ್ಕಳು ಸುಳ್ಳು ಹೇಳ್ತಾರಾ? ಹಾಂ.
ನಮ್ಮ ಅಮ್ಮನ್ ಬಂದೇ ಇಲ್ಲ, ನನಗೆ ಕಾಸು ಕೊಟ್ಟೇ ಇಲ್ಲ. ಆ ಮಕ್ಕಳೆಲ್ಲ ಕಾಣಿಸ್ಕೊಂಡಿರ್ಬೇಕು. ನಮ್ಮ ಅಮ್ಮನ್ ಬಂದೇ ಇಲ್ಲ. ದೇವ್ರಣೆಗೂ ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ನಮ್ಮ ಅಮ್ಮನ್ ಬಂದೇ ಇಲ್ಲ. ಯಾವ ಕಾಸು ಕೊಟ್ಟಿಲ್ಲ ನಂಗ.
ಇಲ್ಲಪ್ಪ, ಬನ್ನಿಲ್ಲ ಚೆನ್ನಮ್ಮಜ್ಜಿ ಬನ್ನಿಲ್ಲ.
ಲೇ, ಯಾಕೋ ಯಾಕೋ ಅವಳು ನೋಯ್ತಾ ಇದೀಯಾ ದೊಡ್ಡನೆ? ಲೇ.
ನಮ್ಮ ಅತ್ತೆ ಬಂದು ದುಡ್ಡು ಕೊಟ್ಬಿಟ್ಟು ಅಲ್ಲಂತೆ ಗುಂಡಡಮ್ಮ, ಇರೋ ಸಾಲನೆಲ್ಲ ತೀರ್ಸ್ಕೊಂಬಿಟ್ರಿ ಅಂತನ್ಬಿಟ್ಟು. ಹಾಂ, ನಿಮ್ಮ ಮಾವನ್ಕ ದುಡ್ಡು ಕೊಟ್ಟು ಆ ಮನೆ ಸೇರ್ಕೊಳ್ರಿ ಅಂತ ಹುಡುಗರು ಹೇಳ್ತಾವ್ರೆ, ಬಂದಿದ್ಲು ಅಜ್ಜಿ ಅಂತನ್ಬಿಟ್ಟು. ಇವಳು ಇಲ್ಲ ಅಂತ ಸಾಧನೆ ಮಾಡ್ತಾವಳಲ್ಲ,
ಯಾವಾಗ ಬಂದಿದ್ಲು?
ಅಜ್ಜಿ, ನಾವು ಬೆಳಗ್ಗೆ ಇಚ್ಚಿಲ್ಕ ಹೋಗ ಬನ್ನಿಲ್ಲ ಚೆನ್ನಮ್ಮಜ್ಜಿ. ಹ್ಮ್ ಗುಣಮಜ್ಜಿ ನನಗೂ ಹೇಳಿಲ್ಲ. ಮೂಡು ಅಚ್ಚ ಕೊಟ್ಟಿರ್ನಪ್ಪ ನಿಮ್ಮ ಅಮ್ಮನ ಕೈಲಿ ಪತ್ತು ಎಕ್ಕೊಂಡೋಗಿ ನಿಮ್ ತಾತನ ಕೈಲಿ ತೊತ್ತಿಟ್ಟು ನೀವು ಮನೆ ತೇಡ್ಕೊಳ್ಳಿ ಅಂತ. ಇವಾಗ ನಮ್ಮ ಅಮ್ಮನ ಇಲ್ಲ, ತೊತ್ತೆ ಇಲ್ಲ, ತೊತ್ತೆ ಇಲ್ಲ ಅಂತ ಹೇಳ್ತಾವಳೆ.
ನಾವೇನೋ ನೋಡಿಲ್ಲಪ್ಪ, ಮಕ್ಕಳು ನೋಡಿದ್ನಿ ಅಂತ ಹೇಳ್ತಾವ್ರೆ. ನಾನು ಒಳಗೆ ಇದ್ದೋಗಿದ್ನಿ, ನಾನು ನೋಡಿಲ್ಲಪ್ಪ. ಇರೋದನ್ನ ಹೇಳ್ಬೇಕು. ಯಾವಾಗ ಬಂದ್ಲೋ ಏನೋ, ಹಂಗೆ ಬಂದು ಹಂಗೆ ಹೋಗಿರ್ಬೋದೇನೋ. ಮಕ್ಕಳು ಸುಳ್ಳು ಹೇಳ್ತಾವಾ?
ಬಂದೇ ಇಲ್ಲ ಗುಂಡತ್ತೆ. ಬಂದಿದ್ರೆ ನಮ್ಮ ಅಮ್ಮ ನಿಮ್ಮನ್ನೆಲ್ಲ ಮಾತಾಡಿಸ್ತಿರೋ ಹೋಗ್ತಾ ಇಲ್ಲ. ಬಂದೇ ಇಲ್ಲ. ದೇವ್ರ ಸತ್ಕೊಂಡು ನೋಡಿ ಹೆಂಗೋಯ್ತವನೆ.
ಇವಾಗ ತಾನೇ ಹೇಳ್ದಲ್ಲೇ 1500 ಕೊಟ್ಲು ಅಂತ.
ನೀನು ಹಿಂಗೆ ಗದರ್ತಾ ಇದ್ರೆ ಇನ್ನೇನು ಮಾಡಲಿ ನಾನು? ಇನ್ನೇನು ಮಾಡ್ಲಿ ಹೇಳು?
ನೋಡು ಗುಂದಡಮ್ಮ, ಏನು ಗುಂದಡಮ್ಮ ಮಾಡೋದು ಇವಳನ್ನ? ಒಂದು ಕೆಲಸ ಮಾಡು, ಗಾಡಿ ಹಾಕೊಂಡು ಸೀದಾ ಹೋಗಿ ಹೋಗಿ ನಿಮ್ಮ ಅತ್ತನ ಕೇಳು. ಕೇಳ್ಬಿಟ್ಟು ಆಮೇಲೆ ಬಾ, ಮಾತಾಡೋಣ.
ಹೂನಪ್ಪ, ನರಿಯಪ್ಪ, ನಾನು ಬರ್ತೀನಿ. ನರಿ ನರಿ, ಹೋಣ ನರಿಯ.
ನಮ್ಮ ಅಮ್ಮನ್ ಬಂದು ಇಲ್ಲ, ನಂಗೆ 1 ರೂಪಾಯಿ ಕಾಸು ಕೊಟ್ಟು ಇಲ್ಲ.
ನರಿಯಪ್ಪ, ಚೆನ್ನಮ್ಮಜ್ಜಿನ ಕೇಳೋಣ, ನರಿ ನೀನು. ದುರ್ಗಾಮಜ್ಜಿ, ನಾನೇ ನೋಡಿನಿ, ಕಾಸು ಕೊಟ್ಟಾಳೆ ಚೆನ್ನಮ್ಮಜ್ಜಿ. ನಂಗೂ ಹೇಳವಳೆ ನಿಮ್ ತಾತನ್ ತೊತ್ತಿರಿ ಅಂತ. ಇವಾಗ ನಮ್ಮ ಅಮ್ಮನ ಇಲ್ಲ ಅಂತ ಹೇಳ್ತಾವಳೆ.
ಅದೆಲ್ಲ ಕತೆ ಬೇಡ ಶಂಕರ, ಹೋಗಿ ನಿಮ್ಮ ಅಜ್ಜಿ ಹತ್ರ ಕೇಳ್ಕೊಂಡು ಬರ್ರಿ. ಏ ದೊಡ್ಡನೆ, ಹೋಗು ಹೋಗು, ತಿಳಿತದೋಗ ಅವಳ ಬಂಡವಾಳ ಏನು ಅಂತ. ಕಳ್ಳಮುಂಡೆ ಗುಂಡಡಮ್ಮ ಇವಳು, ಕಳ್ಳಮುಂಡೆ ಇವಳು ಏನು ಕಮ್ಮಿ ಆದೋಳ ಇವಳು? ಹಾಂ, ನಿಂಗೆ ತಿಳಿದ ಇವಳು ದುಡ್ಡು ವಿಷಯದಾಗ ಎಷ್ಟು ಆಟ ಆಡ್ತಾಳಂತ? ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದು ನಾನು. ಬರಂಗಿದ್ರೆ ಚೆನ್ನಮ್ಮ ನನಗೆ ಜೊತೆಗೆ ಕರ್ಕೊಂಬ, ಪರ್ಕೆ ಪಟ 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 ಅಂತ ಹಾಕ್ಲಿ. ಹ್ಞೂ, ಆವಾಗ ಬುದ್ಧಿ ಬರ್ತದೆ ನೋಡೋಣ ಈ ಜನ್ಮಕ್ಕ. ಹೋಗು ಹೋಗು, ಕೇಳ್ಕೊಂಬ ಹೋಗು. ದುಡ್ಡು ವಿಷಯದಾಗ ಮಾತ್ರ ಹಿಂದೆ ಮುಂದೆ ನೋಡಬೇಡ ನೀನು.
ಅಜ್ಜಿ ಯಾರ್ಯಾರ ಹತ್ರನೋ ಈಚ್ಕೊಂಡು ಬಂದಿರೋದಂತೆ ಪಾಪ.
ನೋಡಿದೆನಾ, ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಎತ್ತ ತಾಯಿ ಕೈ ಎಷ್ಟು ಆಸೆ ಇರ್ತದೆ. ಮಕ್ಕಳ ಕಷ್ಟನ ತನ್ನ ಕಷ್ಟ ಅಂತ ತಿಳ್ಕೊಳೋದು ಎತ್ತ ತಾಯಿ ಬುದ್ಧಿ. ಇವಳು ಮಾಡ್ಬೋದ ಈ ಕೆಲಸ? ಇಲ್ಲ ಇರ್ಗುಂಡಡಮ್ಮ, ಒಂದಜ್ಜೆ ಹೋಗೇ ಬಂದ್ಬಿಡ್ತೀನಿ.
ಹೋಗ್ ಹೋಗ್ ಕೇಳೋಗು. ಹ್ಞೂ.
ಅಪ್ಪ, ನಾನು ಬರ್ತೀನಿ.
ಸುಳ್ಳು ಹೇಳ್ದಿರ ಹೇಳೆ, ಸುಳ್ಳು ಹೇಳ್ದಿರ ಹೇಳು. ಮಕ್ಕಳು ಸುಳ್ಳು ಹೇಳಲ್ಲ, ಅದ್ರಾಗೂ ನಮ್ಮ ಮಕ್ಕಳು ಯಾವತ್ತೂ ಸುಳ್ಳು ಮಾತು ಮಾತಾಡಲ್ಲ. ಸುಳ್ಳು ಹೇಳ್ದಿರ ಹೇಳಿ, ನಿಮ್ಮ ಅಮ್ಮನ ಬಂದಿದ್ಲಾ? ದುಡ್ಡು ಕೊಟ್ಲಾ?
ನಂಗೇನು ತಿಳಿದು, ಯಾರು ನಂಗೆ ದುಡ್ಡು ಕೊಟ್ಟಿಲ್ಲ.
ಅಯ್ಯ ನಿಜ ಜನ್ಮಕ್ಕಷ್ಟು ಬೆಂಕಿಕ್ಕ ಹೋಗು, ನಿಂದು ಒಂದು ಜನ್ಮನ.
ಅಮ್ಮ, ಯಾಕಮ್ಮ ನೀನ್ ಹಿಂಗೆಲ್ಲ ಮಾತಾಡೋದು? ಬಾಮ್ಮ, ನಾವು ಹೊಚ್ಚ ಮನೆಗೆ ಹೋಗೋಣ.
ನಂಗೆ ಇಷ್ಟ ಇಲ್ಲ, ನಾನಿಲ್ಲ ಚೆನ್ನಾಗಿದ್ದೀನಿ, ನಾನು ಆ ಮನೆಗೆ ಬರಲ್ಲ.
ಮುಂದುವರಿಯುವುದು.